ನಮಸ್ಕಾರ, G four ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಪಟ್ಟಣದ ಪ್ರತಿ ಅಂಗಡಿಗಳಲ್ಲಿಯೂ ಕನ್ನಡ ನಾಮಫಲಕ ಕಡ್ಡಾಯವಾಗಬೇಕು, ಇಲ್ಲದಿದ್ದಲ್ಲಿ ಅಂತಹ ಅಂಗಡಿಗಳ ಲೈಸೆನ್ಸ್ ರದ್ದತಿಗೆ ಸೂಚನೆ ಕೊಟ್ಟ ಶಾಸಕ ಬಾಲಕೃಷ್ಣರವರು ರಾಜ್ಯೋತ್ಸವ ಪೂರ್ವಭಾವಿ ಸಭೆಯಲ್ಲಿ ಹೇಳಿಕೆ. ಕಳೆದ ಎಂಪಿ ಚುನಾವಣೆಯಲ್ಲಿ ಬಿಜೆಪಿ ನಡೆಸಿರುವ ಮತಗಳ್ಳತನ ವಿರುದ್ಧ ಕಾಂಗ್ರೆಸ್ ದೇಶವ್ಯಾಪ್ತಿ ನಡೆಸುತ್ತಿರುವ ಸಹಿ ಸಂಗ್ರಹಕ್ಕೆ ತಾಲೂಕಿನಲ್ಲಿ ಚಾಲನೆ ನೀಡಿದ ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ. ಪಟ್ಟಣದ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಚಾಲನೆ. ಹಾಗೂ ನವೆಂಬರ್ ಒಂದರ ಕನ್ನಡ ರಾಜ್ಯೋತ್ಸವ ಒಂದು ದಿನದ ಆಚರಣೆಗೆ ಸೀಮಿತವಾಗದಿರಲಿ ಎಂದ ಗೂರನಹಳ್ಳಿ ಲಕ್ಷ್ಮೀನಾರಾಯಣ್. ಕನ್ನಡ ರಾಜ್ಯೋತ್ಸವಕ್ಕೆ ಪಟ್ಟಣದ ಜನತೆಗೆ ಶುಭ ಕೋರಿ ಹೇಳಿಕೆ. ವಾರ್ತೆಗಳ ವಿವರ. ಕನ್ನಡ ನಾಡ ಹಬ್ಬ ರಾಜ್ಯೋತ್ಸವದ ವೇಳೆಗೆ ಎಲ್ಲ ವಾಣಿಜ್ಯ ಮಳಿಗೆ, ಅಂಗಡಿ ಮುಗ್ಗಟ್ಟುಗಳು ಕನ್ನಡ ನಾಮಫಲಕಗಳನ್ನು ಅಳವಡಿಸದಿದ್ದಲ್ಲಿ ಪುರಸಭಾ ವತಿಯಿಂದ ಅಂಗಡಿ ಮುಗ್ಗಟ್ಟುಗಳ ಪರವಾನಗಿ ನವೀಕರಿಸದೆ ದಂಡ ವಿಧಿಸಲಾಗುವುದು ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರು ಎಚ್ಚರಿಸಿದರು. ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಸೋಮವಾರದಂದು ಆಯೋಜಿಸಲಾಗಿದ್ದ ಕನ್ನಡ ರಾಜ್ಯೋತ್ಸವ ಆಚರಣೆ ಕುರಿತು ನಡೆಸಲಾದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಕನ್ನಡ ನಾಡು ನುಡಿ ಹಾಗೂ ನೆಲ ಜಲದ ಗೌರವ ಹೆಚ್ಚಿಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ನಾಡು ನುಡಿ, ಜಲ ನೆಲ ರಕ್ಷಣೆಯ ಜೊತೆಗೆ ಕರ್ನಾಟಕದ ಭವ್ಯ ಸಂಸ್ಕೃತಿ, ಪರಂಪರೆ, ಇತಿಹಾಸ ಸ್ಮರಿಸಿ ಅದನ್ನ ಉಳಿಸಿಕೊಂಡು ನಾಡು ಕಟ್ಟುವ ಸಂಕಲ್ಪ ಮಾಡಿ ಈ ನಿಟ್ಟಿನಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸುವುದು ಎಲ್ಲರ ಕರ್ತವ್ಯ ಎಂದರು. ಎಸ್ಎಸ್ಎಲ್ಸಿಯಲ್ಲಿ ಕನ್ನಡದಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರೇರಣಾತ್ಮಕ ಪುಸ್ತಕ ಹಾಗೂ ಹೂ ನೀಡಿ ಅಭಿನಂದಿಸುವುದು ಹಾಗೂ ರಂಗಭೂಮಿ, ಸಾಹಿತ್ಯ, ಕೃಷಿ, ಕಲೆ, ಕ್ರೀಡೆ, ರಕ್ಷಣೆ, ಆರೋಗ್ಯ ಸೇರಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಗಣ್ಯರನ್ನ ಸನ್ಮಾನಿಸಲಾಗುವುದು. ಎಲ್ಲೆಡೆ ಕನ್ನಡ ಧ್ವಜ ರಾರಾಜಿಸಬೇಕು, ಕಚೇರಿಗಳಿಗೆ ವಿದ್ಯುತ್ ದೀಪಾಲಂಕಾರ ಮಾಡಬೇಕು ಎಂದರು. ಕಾರ್ಯಕ್ರಮವನ್ನು ಪಟ್ಟಣದ ಪೊಲೀಸ್ ಠಾಣೆ ಎದುರಿನ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಭಾಗವಹಿಸುವ ಎಲ್ಲ ಮಕ್ಕಳಿಗೆ ಶುದ್ಧ ಕುಡಿಯುವ ನೀರು ಹಾಗೂ ಉಪಹಾರದ ತೀರ್ಮಾನ ಕೈಗೊಳ್ಳಲಾಗಿದೆ. ಶಾಲಾ ಮಕ್ಕಳಿಂದ ಎರಡು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು ಹಾಗೂ ಕಾರ್ಯಕ್ರಮದ ನಂತರ ಕನ್ನಡ ನಾಡು, ನುಡಿ, ಸಂಸ್ಕೃತಿ ಬಿಂಬಿಸುವ ಸ್ತಬ್ಧ ಚಿತ್ರಗಳನ್ನು ಹಾಗೂ ಬೆಳ್ಳಿ ರಥದಲ್ಲಿ ತಾಯಿ ಭುವನೇಶ್ವರಿಯ ಭಾವಚಿತ್ರವನ್ನು ಪಟ್ಟಣದಲ್ಲಿ ಮೆರವಣಿಗೆ ಮಾಡಲಾಗುವುದು. ಕಾರ್ಯಕ್ರಮದಲ್ಲಿ ಕನ್ನಡಪರ, ರೈತಪರ ಹಾಗೂ ವಿವಿಧ ಸಂಘಟನೆಗಳು ಮತ್ತು ತಾಲೂಕಿನ ಪ್ರತಿ ಇಲಾಖೆಯ ಅಧಿಕಾರಿಗಳು ಹಾಜರಿರಬೇಕು ಎಂದರು.
ಮಿನಿಮಮ್ ಕಲಾ ತಂಡದಲ್ಲಿ ಮಿನಿಮಮ್ ಹತ್ತು ಜನನಾದರೂ ಕೂಡ ಇರಬೇಕು ಅಲ್ಲಿ.
ಮಿನಿಮಮ್ ಹತ್ತು ಜನ, ಯಾರೋ ಐದು ಜನ ಬರೋದು, ನಾಲ್ಕು ಜನ, ಮಿನಿಮಮ್ ಹತ್ತು ಹತ್ತು ಜನ ಕಡ್ಡಾಯವಾಗಿರೋದು. ಅದನ್ನು ಪರಿಶೀಲನೆ ಮಾಡತಕ್ಕಂಥ ಕಮಿಟಿಗೆ ಇವತ್ತು ನಮ್ಮ ಮಾದೇವಣ್ಣ, ಲೋಕೇಶ್ ಇದ್ದಾರೆ, ಆನಂದ್ ಇದ್ದಾರೆ, ಅವರು ಅಶೋಕ್ ಅವರು ಇದ್ದಾರೆ. ಅದು ಎಕ್ಸಾಮಿನ್ ಮಾಡಿ ಎಕ್ಸಾಮ್ ಭರತ್ ಗೌಡ್ರು ನೀನು ಸೇರ್ಕೊಳ್ಳಿ, ನೀವು ಸೇರ್ಕೊಳ್ಳಿ, ಇವರೆಲ್ಲರೂ ಸೇರ್ಕೊಂಡು ನೀವೇನು ಲಿಸ್ಟ್ ಕೊಡ್ತೀರಿ ಅದನ್ನು ಫೈನಲೈಸ್ ಮಾಡಿಕೊಟ್ಟು ಅದು ಯಾವ ತಂಡಗಳು ಭಾಗವಹಿಸ್ತೀವಿ ಅನ್ನೋದು ಹಿಂದಿನ ದಿವಸ ಕೊಟ್ಟು ಅವ್ರಿಗೇನು ಗೌರವ ಕೊಡಬೇಕು ಮಾಡ್ಕೊಡ್ತೀವಿ. ಒಪ್ಪೋದಲ್ಲ ಸರ್? ಒಟ್ಟಾರೆ ಅಲ್ವಾ? ಆಮೇಲೆ ಒಂದು ಈ ನಮ್ಮ ಬೆಳ್ಳಿ ರಥ ಏನಿದೆ ಅದರಲ್ಲಿ ತಾಯಿ ಭುವನೇಶ್ವರಿ ದೇವಿಯ ಫೋಟೋ ಇಟ್ಕೊಂಡು ಆ ಟ್ಯಾಬ್ಲೋ ಜೊತೆಗೆ ಅದೊಂದು ಮುಂದೆ ಹೋಗುತ್ತೆ. ಅದೇನೊಂದು ಹತ್ತು ಸಾವಿರ ರೂಪಾಯಿ ಬಾಡಿಗೆ ಕೊಟ್ಟರೆ ಬರ್ತದೆ. ಅದು ಭರತ ನೀ ಮಾಡ್ಸಪ್ಪ, ನಿಂದೆ ಐತಲ್ಲ, ಅದಕ್ಕೆ ಪೆಟ್ರೋಲ್ ಡೀಸೆಲ್ ಹಾಕ್ಸ್ಕೊಬೇಕಷ್ಟೇ.
ಇವತ್ತು ಐತಲ್ಲ.
ಬರ ಭರತ ಈಗ ಬೆಳ್ಳಿ ರಥದ ಜವಾಬ್ದಾರಿ ಭರತ ಮತ್ತು ನಮ್ಮ ಮಧುವರ ನೇತೃತ್ವದಲ್ಲಿ ಅವಕಾಶ ಮಾಡಿದೆ. ಯಾಕೆಂದ್ರೆ ಒಂದು ಇದ್ರಾಗ ಒಂದು ಲೈನಲ್ಲಿ ಅನುಕೂಲ ಆಗ್ತದೆ, ಆ ಒಂದು ಅವಕಾಶ ಮಾಡಿಕೊಡ್ಲಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ. ಏಕೆಂದರೆ ಈ ಸನ್ಮಾನಿತರ ಬೇಡಿಕೆ ತುಂಬ ಇದೆ, ಅದೇ ನಮ್ಗೆ ದೊಡ್ಡ ಸಮಸ್ಯೆ. ಈ ಒತ್ತಡ ಮುಖ್ಯಾಧಿಕಾರಿಗಳು ಸರ್ಕ್ಯುಲರ್ ಹೊರಡಿಸ್ತೀವಿ, circular sir, government circular, taluk ಆಡಳಿತದ ವತಿಯಿಂದ ಸರ್ಕ್ಯುಲರ್ ಹೊರಡಿಸೋದು. ಆಮೇಲೆ ಅದರ ಮೇಲೆ ಒಂದು ಮಾಡಿ ಸರ್, ಪುರಸಭೆ ಕಡೆಯಿಂದ ಲೈಸೆನ್ಸು ಮತ್ತೊಂದು ರಿನ್ಯೂವಲ್ ಮಾಡಕ್ಕೆ ಹೋಗ್ಬೇಡಿ, ಅವೆಲ್ಲ ನೋಡ್ಕೊಂಡು ಮಾಡಿ ಅಷ್ಟೇ ಒಂದು ಒಂದು ಡೈರೆಕ್ಷನ್ ಕೊಡೋಣ.
ಇನ್ನೊಂದು ಇನ್ನೊಂದು ಮನವಿ ಐತೆ ಅಣ್ಣ, ಸಂಬಂಧಪಟ್ಟ ಎಲ್ಲ ಇಪ್ಪತ್ತೇಳು ಇಲಾಖೆ ಅಧಿಕಾರಿಗಳು ಕನ್ನಡ ರಾಜ್ಯೋತ್ಸವದಲ್ಲಿ ಇನ್ವಾಲ್ವ್ ಆಗ್ಬೇಕಣ್ಣ. ಯಾಕಂದ್ರೆ ಯಾರೋ ಮೂರು ಜನ ಬರ್ತಾರೆ, ಮೇನ್ ಮೇನರು, ಬಾಕಿ ಏನಂದ್ರೆ ಆಗ್ಬಾರ್ದಣ್ಣ. ಪ್ರತಿಯೊಬ್ಬರು ಬಂದು ನಾಡಹಬ್ಬ ಎಲ್ಲರೂ ಬಂದು ಆಚರಿಸಿ ನೀವು ಸಪೋರ್ಟ್ ಮಾಡಬೇಕು.
ಆಯ್ತು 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 ಸರ್. ಬಿ ಸಿ ಎಂ ಎಲ್ಲಿ ತ್ಯಾಗರಾಜ್ ಎಲ್ಲ ಅದತ್ರ ನೀವಿಬ್ಬರು ಮಾತಾಡ್ಕೊಂಡು ನೀಟಾಗಿ ಮಾಡ್ಕೊಡು.
ತಹಸೀಲ್ದಾರ್ ಜಿಎಸ್ ಶಂಕರಪ್ಪ ಮಾತನಾಡಿ, ರಾಜ್ಯೋತ್ಸವ ಆಚರಣೆ ಕುರಿತಾಗಿ ಸಿದ್ಧಪಡಿಸಲಾಗಿರುವ ರೂಪುರೇಷೆಯನ್ನ ಸಭೆಯ ಗಮನಕ್ಕೆ ತಂದರು. ಈ ಸಂದರ್ಭದಲ್ಲಿ ಪುರಸಭಾಧ್ಯಕ್ಷ ಸಿಎನ್ ಮೋಹನ್, ಉಪಾಧ್ಯಕ್ಷೆ ಕವಿತಾ ರಾಜು, ಮುಖ್ಯಾಧಿಕಾರಿ ಆರ್ ಯತೀಶ್ ಕುಮಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ G R Harish, B O H N Deepa, B R C K N Anil, taluk ದೈಹಿಕ ಶಿಕ್ಷಣ ಪರಿವೀಕ್ಷಕ K T Anand, T H O doctor Tejaswini, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಡಿಆರ್ ತ್ಯಾಗರಾಜ್, ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷ ಹಡೇನಹಳ್ಳಿ ಲೋಕೇಶ್, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳಾದ ಭರತ್ ಗೌಡ, ಮಧು ಕರಡೇವು, ರಾಜ್ಕುಮಾರ್, ರಾಜೇಶ್ ಕೆಂಚೇನಹಳ್ಳಿ, ಮಹದೇವ್, ಆನಂದ್ ಕಾಳೇನಹಳ್ಳಿ ಸೇರಿದಂತೆ ವಿವಿಧ ಸಂಘಟನೆಯ ಮುಖಂಡರುಗಳು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದರು. ಲೋಕಸಭಾ ಚುನಾವಣೆಯಲ್ಲಿ ಮತಗಳ್ಳತನ ನಡೆಸಿದ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಲೋಕಸಭಾ ವಿಪಕ್ಷ ನಾಯಕರಾದ ರಾಹುಲ್ ಗಾಂಧಿಯವರು ದೇಶವ್ಯಾಪಿ ನಡೆಸುತ್ತಿರುವ ಸ್ಟಾಪ್ ವೋಟ್ ಚೋರಿ ಅಭಿಯಾನಕ್ಕೆ ಬೆಂಬಲವಾಗಿ ಸಹಿ ಸಂಗ್ರಹ ಅಭಿಯಾನಕ್ಕೆ ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಎಂಎ ಗೋಪಾಲಸ್ವಾಮಿಯವರು ನಲವತ್ತೋಡಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮತದಾನ ದೇಶದ ಪ್ರಜೆಗಳ ಹಕ್ಕು, ಆದರೆ ಮತಗಳ್ಳತನದ ಮೂಲಕ ಬಿಜೆಪಿ ಈ ದೇಶದ ಜನತೆಗೆ ಅತಿ ದೊಡ್ಡ ದ್ರೋಹವೆಸಗಿದೆ.
ಇದರ ವಿರುದ್ಧ ನಾವೆಲ್ಲರೂ ಒಂದಾಗಿ ಜನರಿಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡಬೇಕಾಗಿದೆ ಎಂದರು. ಬಿಜೆಪಿ ಅಧಿಕಾರಕ್ಕಾಗಿ ಜನರ ಹಕ್ಕನ್ನ ಕಸಿಯುವ ದೇಶದ್ರೋಹದ ಕೆಲಸ ಮಾಡಿದೆ. ಇದರ ವಿರುದ್ಧ ಪ್ರತಿಯೊಬ್ಬ ಪ್ರಜೆಯೂ ಧ್ವನಿ ಎತ್ತಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಪಕ್ಷದ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲೂ ಸಹಿ ಸಂಗ್ರಹ ಅಭಿಯಾನ ನಡೆಯುತ್ತಿದ್ದು, ಪಟ್ಟಣದ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ನೀಡಿದ್ದು, ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರ ಸಹಿ ಸಂಗ್ರಹಿಸಿ ಚುನಾವಣಾ ಆಯೋಗಕ್ಕೆ ಕಳುಹಿಸಲಾಗುವುದು ಹಾಗೂ ಜೊತೆಗೆ ಪಕ್ಷದ ಸದಸ್ಯತ್ವ ಅಭಿಯಾನವನ್ನು ನಡೆಸಲಾಗುವುದು. ನಾವೆಲ್ಲರೂ ಚುನಾವಣಾ ಪಾವಿತ್ರತೆಯನ್ನು ಕಾಪಾಡಿಕೊಳ್ಳಬೇಕು, ಇಲ್ಲದಿದ್ದರೆ ಪ್ರಜಾಪ್ರಭುತ್ವ ಉಳಿಯಲು ಸಾಧ್ಯವಿಲ್ಲ. ಇದೇ ಕಾರಣಕ್ಕೆ ಇಂದು ಮತಗಳ್ಳತನದ ವಿರುದ್ಧ ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ನೀಡಲಾಗಿದೆ. ಮತದಾರರು ಈ ಅಕ್ರಮದ ಬಗ್ಗೆ ಎಚ್ಚರರಾಗಬೇಕು. ಮುಂದಿನ ಚುನಾವಣೆಗಳಲ್ಲಿ ಜನತಾ ನ್ಯಾಯಾಲಯವೇ ಈ ಅಕ್ರಮಕ್ಕೆ ಸರಿಯಾದ ಉತ್ತರ ನೀಡಬೇಕು. ಪಕ್ಷದ ಮುಖಂಡರುಗಳು, ಪುರಸಭಾ ಹಾಲಿ ಮತ್ತು ಮಾಜಿ ಸದಸ್ಯರುಗಳು ಎಲ್ಲರೂ ಸಹಕಾರ ನೀಡಿ ಅತಿ ಹೆಚ್ಚು ಸಹಿ ಸಂಗ್ರಹ ಮಾಡಿ ಕೊಡಬೇಕು ಎಂದು ವಿನಂತಿಸಿದರು. ಸಹಿ ಸಂಗ್ರಹ ಅಭಿಯಾನದಲ್ಲಿ ಕಾಂಗ್ರೆಸ್ ಮುಖಂಡ ಅಣತಿ ಆನಂದ್, ಸಿಟಿ ಅಶೋಕ್ ಕುಮಾರ್, ರಾಷ್ಟ್ರೀಯ ಅಹಿಂದ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷರಾದ ಜಬಿಯುಲ್ಲಾ ಬೇಗ್, ಮಾಜಿ ಪುರಸಭಾ ಸದಸ್ಯರಾದ ಅಂಗಡಿ ಮಂಜಣ್ಣ, ಪರಶುರಾಮ್, ನಾಮಿನಿ ಸದಸ್ಯರಾದ ಬಾಬಣ್ಣ, ಇಮ್ರಾನ್, ಪ್ರೇಮಿ, ರವಿಕುಮಾರ್ ಮತ್ತು ಹಲವಾರು ಕಾಂಗ್ರೆಸ್ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರಾದ ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಮೂವತ್ತು ಸಾವಿರಕ್ಕೂ ಹೆಚ್ಚು ಸಾರ್ವಜನಿಕವಾಗಿ ಮತಚೌರ್ಯ ನಡೀತಾ ಇದೆ. ಇಡೀ ರಾಜ್ಯದಲ್ಲಿ ಇರ್ಬೋದು, ಈಗಾಗಲೇ ನಮ್ಮ ತಾಲೂಕಿನೂ ಕೂಡ ನಡೆದ ಹಿಂದೆ ಕೂಡ ನಾನು ಹೇಳಿದ್ದೆ, ಪುರಸಭೆ ವ್ಯಾಪ್ತಿಯಲ್ಲಿ ಈ ಥರ ಲೋಪಗಳಾಗಿರ್ತಕ್ಕಂಥದ್ದು. ಹಾಗೇನೆ ಅದನ್ನ ನಾವೆಲ್ಲ ಕೂಡ ಅವೇರ್ನೆಸ್ ತರ್ಸೋದು, ಜನಕ್ಕೆ ಮಾಹಿತಿ ತರಿಸೋದು, ಚುನಾವಣಾ ಆಯೋಗಕ್ಕೆ ನಮ್ಮ ರಾಜ್ಯದ ಪಕ್ಷದ ಮುಖಾಂತರ ತಲುಪ್ತಕ್ಕಂಥ ಕೆಲಸವನ್ನು ಇವತ್ತು ನಮ್ಮ ಚನ್ನಪಟ್ಟಣ ತಾಲೂಕಿನ ಪುರಸಭೆ ವ್ಯಾಪ್ತಿಯ ಇಪ್ಪತ್ಮೂರು ವಾರ್ಡ್ನಿಂದಲೂ ಕೂಡ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು, ಮಾಜಿ ಪುರಸಭಾ ಸದಸ್ಯರು, ಆಡಳಿತ ಸದಸ್ಯರು ಎಲ್ಲ ನೇತೃತ್ವದಲ್ಲಿ ಇವತ್ತು ಚಾಲನೆಯನ್ನು ನೀಡಿದ್ವಿ. ಇನ್ನೊಂದು ವಾರದಲ್ಲಿ ಮೂವತ್ತು ಸಾವಿರಕ್ಕೂ ಹೆಚ್ಚು ನಾವು ಒಂದು ಸದಸ್ಯತ್ವ ಅಭಿಯಾನ ಮತ್ತು ಅದನ್ನು ಚುನಾವಣಾ ಆಯೋಗಕ್ಕೆ ತಲುಪ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡ ನಮ್ಮ ಉಸಿರು ಹಸಿರು ಎಂಬ ಧ್ಯೇಯಗಳನ್ನ ಬಾಳಿನಲ್ಲಿ ಅಳವಡಿಸಿಕೊಂಡು ಬದುಕಿನುದ್ದಕ್ಕೂ ಕನ್ನಡಾಂಬೆಯ ಹೆಮ್ಮೆಯ ಪುತ್ರರಾಗಿ ನಾಡು ನುಡಿ ನೆಲ ಜಲ ಭಾಷೆಯ ಉಳಿವಿಗಾಗಿ ಪ್ರತಿಯೊಬ್ಬರೂ ಕಟಿಬದ್ಧರಾಗೋಣವೆಂದು ಪ್ರಜಾಪಿತ ಬ್ರಹ್ಮಕುಮಾರಿ ಸಮಾಜದ ಹಿರಿಯ ಸದಸ್ಯರಾದ ಲಕ್ಷ್ಮೀನಾರಾಯಣರವರು ತಿಳಿಸಿದರು. ನವೆಂಬರ್ ಒಂದರ ಕನ್ನಡ ರಾಜ್ಯೋತ್ಸವಕ್ಕೆ ಪಟ್ಟಣದ ಜನತೆಗೆ G4 News ಮೂಲಕ ಶುಭ ಕೋರಿದ ಅವರು, ಕನ್ನಡದ ಸಾಹಿತ್ಯ ಆತ್ಮವಿದ್ದಂತೆ, ಆತ್ಮವಿದ್ದರೆ ಮಾತ್ರ ಮನುಷ್ಯನ ಬದುಕು ಹೇಗೋ ಹಾಗೆ ಕನ್ನಡದ ಗಟ್ಟಿಯಾದ ಸಾಹಿತ್ಯದಿಂದ ಭಾಷೆಯು ಗಟ್ಟಿಯಾಗಿದೆ.
ಎರಡು ಸಾವಿರಕ್ಕೂ ಹಳೆಯದಾದ ಭಾಷೆಯನ್ನ ನಾವೆಲ್ಲರೂ ಮುಂದಿನ ಶತಶತಮಾನಗಳಿಗೂ ಉಳಿಸಿಕೊಂಡು ಹೋಗಬೇಕಿದೆ. ಹಿಂದಿನಿಂದಲೂ ಹಲವು ಸಾಹಿತಿಗಳು ಭಾಷೆಗೆ ಅನನ್ಯ ಕೊಡುಗೆ ಕೊಟ್ಟಿದ್ದಾರೆ. ಮುಂದಿನ ಪೀಳಿಗೆಯು ಕನ್ನಡ ಉಳಿಸುವ ನಿಟ್ಟಿನಲ್ಲಿ ಕನ್ನಡ ಪುಸ್ತಕಗಳು, ಸಾಹಿತ್ಯಗಳನ್ನು ಓದುವುದನ್ನು ರೂಢಿಸಿಕೊಳ್ಳಬೇಕೆಂದರು. ಇನ್ನು ಪಟ್ಟಣದಲ್ಲಿನ ಬ್ರಹ್ಮಕುಮಾರಿ ಸಮಾಜದ ಈಶ್ವರೀಯ ವಿದ್ಯಾಲಯ ಕೇಂದ್ರದಲ್ಲಿ ಇತ್ತೀಚೆಗೆ ಆಚರಿಸಲಾದ ದೀಪಗಳ ಹಬ್ಬ ದೀಪಾವಳಿಯಂದು ಅವರು ಶಾಂತಿ ಸಂದೇಶವನ್ನ ಸಮಾಜಕ್ಕೆ ನೀಡಿದರು. ಈ ವೇಳೆ ಮೋಹನಕ್ಕ, ಸಂಜನಕ್ಕ, ರಮೇಶ್ ಬಾಯಾಜಿ ನಾಗಪಟ್ಟರವರು ಸೇರಿ ಸಹೋದರ ಸಹೋದರಿಯರಿದ್ದರು. ಹಾಗೂ ಮೌಂಟ್ ಅಬೂನ ಬ್ರಹ್ಮಕುಮಾರಿ ಈಶ್ವರಿಯ ಮಹಾವಿದ್ಯಾಲಯದ ಮುಖ್ಯಸ್ಥರಾಗಿದ್ದ ಬ್ರಿಜ್ ಮೋಹನ್ ರವರ ಶ್ರದ್ಧಾಂಜಲಿ ಸಭೆಯಲ್ಲಿಯೂ ಪಾಲ್ಗೊಂಡು ಅವರ ಧ್ಯೇಯಗಳನ್ನು ತಿಳಿಸಲಾಯಿತು.
ಶಾಂತಿ. ಓಂ ಅಂದರೆ ನಾನು ಆತ್ಮ, ಓಂ ಶಾಂತಿ ಅಂದರೆ ನಮ್ಮ ಶಾಂತಿಯೇ ಸ್ವಧರ್ಮ ಆಗಿದೆ. ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಕೈ ನೆನಪು ಮರೆಯಾಗಲಿ, ಸಿಹಿ ನೆನಪು ಚಿರವಾಗಲಿ. ನಾವು ಕಂಡ ಕನಸು ಹೊಸ ದಿನಗಳು ಬರಲಿ ಅಂತ ಶುಭಾಶಯನ ಕೋರ್ತೀವಿ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ನಮ್ಮ ಹೆಸರು, ಕನ್ನಡ ನಮ್ಮ ಕನ್ನಡವೇ ನಮ್ಮ ಉಸಿರಾಗಿದೆ. ನಾವು ಕನ್ನಡವನ್ನು ಉಳಿಸಿ ಬೆಳೆಸಬೇಕಾಗಿದೆ. ಕನ್ನಡ ಒಂದು ಸಾಹಿತ್ಯ ಒಂದು ಆತ್ಮ ಇದ್ದಾಗೆ. ಆ ಸಾಹಿತ್ಯ ಇದ್ದರೆ ಸಂಗೀತ, ಜನಪದ ಗೀತೆ, ಭಾವಗೀತೆ ಎಲ್ಲ ಆಗೋದು. ಸಾಹಿತಿಗಳು ಇಲ್ದಿದ್ರೆ ಆಗಲ್ಲ. ಅದರಿಂದ ಒಳ್ಳೊಳ್ಳೆ ಸಾಹಿತಿಗಳು ಕಣ್ಮರೆಯಾಗಿ ಹೋಗ್ತಿದ್ದಾರೆ. ಅದರಿಂದ ನಾವು ಉಳಿಸಿ ಬೆಳೆಸಬೇಕು. Da Ra Bendre, Kumaravyasa, ಅನೇಕ ಪುಣ್ಯ ಸಾಹಿತಿಗಳು ಬರೆದು ಈಗ ಕಣ್ಮರೆ ಆಗ್ತಾಯಿದ್ದಾರೆ. ಅದನ್ನು ಉಳಿಸಿ ಬೆಳೆಸಬೇಕಾಗಿ ಎಲ್ಲರಲ್ಲೂ ಕೇಳ್ಕೊಳ್ತೇನೆ. ಈಗ ನಮ್ಮ ಬ್ರಹ್ಮಕುಮಾರಿಯಲ್ಲೂ ಸಹ ಭಗವಂತ ಒಬ್ಬನೇ ಶಿಕ್ಷಕ ಗುರು ಆಗಿರೋದು, ಅಲ್ಲಿ ಓದಿಸೋದು. ಅಲ್ಲೂ ಕನ್ನಡ ಪುಸ್ತಕಗಳು ಸಿಗುತ್ತೆ. ತಗೊಂಡು ಓದಿ ಆಧ್ಯಾತ್ಮಿಕ ಜ್ಞಾನವನ್ನು ಹೆಚ್ಚಿಸ್ಕೊಳ್ಳಿ. ಸ ಆಧ್ಯಾತ್ಮಿಕ ಜ್ಞಾನದಿಂದಲೇ ನಮ್ಮಲ್ಲಿ ಸಕಾರಾತ್ಮಕ ಭಾವನೆ ಬೆಳೆಯೋದು. ಸ್ವಾಮಿ ವಿವೇಕಾನಂದನು ಹೇಳಿದ್ದಾರೆ, ಆಧ್ಯಾತ್ಮಿಕಕ್ಕಿಂತ ದೊಡ್ಡದು ಇಲ್ಲ. ಆತ್ಮ ಪರಿಚಯ ತಿಳ್ಕೋಬೇಕು ಅಂದರೆ, ಆತ್ಮದ ಪರಿಚಯ ತಿಳ್ಕೋಬೇಕು ಅಂದರೆ ಆಧ್ಯಾತ್ಮಿಕ ಜ್ಞಾನ ಒಂದೇ ಅಂತ ಸ್ವಾಮಿ ವಿವೇಕಾನಂದನು ಹೇಳಿದ್ದಾರೆ. ಅದನ್ನು ಉಳಿಸಿ ಬೆಳೆಸಿದರೆ ನಮ್ಮ ಸಾಹಿತ್ಯ ಉಳಿಯೋಕ್ಕೆ ಸಾಧ್ಯ ಸಾಧ್ಯ ಇಲ್ಲ. ಆತ್ಮದ ದೃಷ್ಟಿಯಲ್ಲಿ ನಾನೊಂದು ಪಕ್ಷಿ, ಆನಂದದ ಹಾರಾಡ ಹಾರಾಡಲು ಶಿವ ತಂದ ಶಕ್ತಿ, ಶಿವ ಸಂದೇಶವ ಸಾರುವುದೇ ನಮ್ಮ ವೃತ್ತಿಯಾಗಿದೆ. ಅದರಿಂದ ಕನ್ನಡವನ್ನು ಉಳಿಸಿ ಬೆಳೆಸಬೇಕು. ಕನ್ನಡ ಅಂದರೆ ನಮ್ಮ ಕನ್ನಡ ಒಂದೇ ನಮಗೆ ಆಧಾರ. ಕನ್ನಡ ತಾಯಿ, ಕನ್ನಡ ನೆಲವನ್ನು ಜಲವನ್ನು ಉಳಿಸಿ ಬೆಳೆಸಿದಾಗ ನಮ್ಮ ನಾಡು ಬೆಳೆಯೋಕ್ಕೆ ಸಾಧ್ಯ. ಅನೇಕ ಸಕಾರಾತ್ಮಕ ಭಾವನೆಗಳು ಕಲಿಯುಗದ ಮಹಿಮೆ ಹೆಚ್ಚಾಗಿ ಭಕ್ತಿಯೆಲ್ಲ ಮರ್ತೋಗ್ತಿದೆ. ಭಕ್ತಿ ಒಬ್ಬರಲ್ಲೂ ಇಲ್ಲ. ಅದರಿಂದ ಆಧ್ಯಾತ್ಮಿಕ ಜ್ಞಾನವನ್ನು ಓದಿ ನಮ್ಮ ಈಶ್ವರ ವಿದ್ಯೆಯಲ್ಲಿ ಶಿಕ್ಷಕ ಒಬ್ಬನೇ ಅಲ್ಲಿ ಶಿಕ್ಷಣ ಕೊಡೋದು, ಅಂಥ ಶಾಲೆ ಎಲ್ಲೂ ಇಲ್ಲ. ನಮ್ಮ ಬ್ರಹ್ಮಕುಮಾರಿಯಲ್ಲಿ ಬಂದು ಪುಸ್ತಕಗಳನ್ನು ತೆಗೆದುಕೊಳ್ಳಿ. ನಮ್ಮಲ್ಲಿ ಗಾಯತ್ರಿ ಬಡಾವಣೆಯಲ್ಲಿ ಒಂದು ಸಂಸ್ಥೆ ಇದೆ, ಕುವೆಂಪು ನಗರದಲ್ಲಿ ಒಂದು ಸಂಸ್ಥೆ ಇದೆ. ಅಲ್ಲಿ ಪುಸ್ತಕಗಳನ್ನು ತಗೊಂಡು ಹೋದಾಗ ನಿಮ್ಮ ಮನಸ್ಸು ಏಕಾಗ್ರತೆಯನ್ನು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಪಟ್ಟಣದ ಪ್ರತಿ ಅಂಗಡಿಗಳಲ್ಲಿಯೂ ಕನ್ನಡ ನಾಮಫಲಕ ಕಡ್ಡಾಯವಾಗಬೇಕು, ಇಲ್ಲದಿದ್ದಲ್ಲಿ ಅಂತಹ ಅಂಗಡಿಗಳ ಲೈಸೆನ್ಸ್ ರದ್ದತಿಗೆ ಸೂಚನೆ ಕೊಟ್ಟ ಶಾಸಕ ಬಾಲಕೃಷ್ಣರವರು ರಾಜ್ಯೋತ್ಸವ ಪೂರ್ವಭಾವಿ ಸಭೆಯಲ್ಲಿ ಹೇಳಿಕೆ. ಕಳೆದ ಎಂಪಿ ಚುನಾವಣೆಯಲ್ಲಿ ಬಿಜೆಪಿ ನಡೆಸಿರುವ ಮತಗಳ್ಳತನ ವಿರುದ್ಧ ಕಾಂಗ್ರೆಸ್ ದೇಶವ್ಯಾಪ್ತಿ ನಡೆಸುತ್ತಿರುವ ಸಹಿ ಸಂಗ್ರಹಕ್ಕೆ ತಾಲೂಕಿನಲ್ಲಿ ಚಾಲನೆ ನೀಡಿದ ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ ಪಟ್ಟಣದ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಚಾಲನೆ. ಹಾಗೂ ನವೆಂಬರ್ ಒಂದರ ಕನ್ನಡ ರಾಜ್ಯೋತ್ಸವ ಒಂದು ದಿನದ ಆಚರಣೆಗೆ ಸೀಮಿತವಾಗದಿರಲಿ ಎಂದ ಗೂರ್ನಹಳ್ಳಿ ಲಕ್ಷ್ಮೀನಾರಾಯಣ್ ಕನ್ನಡ ರಾಜ್ಯೋತ್ಸವಕ್ಕೆ ಪಟ್ಟಣದ ಜನತೆಗೆ ಶುಭ ಕೋರಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ವಾರ್ತೆಯಲ್ಲಿ. ನಮಸ್ಕಾರ.